ಶ್ರೀ ವಜ್ರ ಗಣಪತಿ ಗೆಳೆಯರ ಬಳಗದ ವತಿಯಿಂದ 22ನೇ ವಾರ್ಷಿಕೋತ್ಸವವನ್ನು ಪಾಪಣ್ಣ ಬಡಾವಣೆ ಯರಗನಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾವು ವಜ್ರಗಣಪತಿ ಗೆಳೆಯರ ಬಳಗ ಯರಗನಹಳ್ಳಿ ಪಾಪಣ್ಣ ಬಡಾವಣೆಯಲ್ಲಿ 22 ವರ್ಷದಿಂದ ವಾರ್ಷಿಕೋತ್ಸವನ ಮಾಡ್ಕೊ ಬರ್ತಾ ಇದೀವಿ. ಗಣೇಶೋತ್ಸವನ ಫಸ್ಟ್ ದೊಡ್ಡವ್ರು ಮಾಡ್ತಾ ಇದ್ರು, ಆಮೇಲೆ ನಮ್ಗ್ ಬಂತು. ಇವಾಗ ನಮ್ಮ ಚಿಕ್ಕ ಯಾರ್ ಜನರೇಷನ್ ಇದಾರೆ ಅವರು ಕೊಟ್ಟಿದೀವಿ. ಅವರೆಲ್ಲ ಅಂದ್ರೆ ನಾವು ಇದ್ಕೊಂಡು ಅವ್ರ ಜೊತೆಲಿ ಸಪೋರ್ಟ್ ಮಾಡ್ಕೊಂಡು ಓಡಾಡ್ತಾ ಇದೀವಿ. ನಮ್ದು ಏನಪ್ಪಾ ಸ್ಪೆಷಾಲಿಟಿ ಇಲ್ಲಿ ವಿಶೇಷ ಏನು ಅಂತಂದ್ರೆ, ಪ್ರತಿ ವರ್ಷನೂ ವಿಸ್ಕಂಡಣ ಅಂತ ಒಬ್ರಿದ್ರು, ಇವಾಗ್ಲಿದ್ದಾರೆ ಅವರು. ಏನಂದ್ರೆ ಡಿಫ್ರೆಂಟ್ ಆಗಿ ಒಂದ್ ಚಪ್ರ ಏನಿದೆಯಲ್ಲ ಅದನ್ನ ಪ್ಲಾನ್ ಮಾಡ್ತಾ ಇದ್ರು. ನಮ್ಮ ಈ ವಜ್ರ ಗಣಪತಿ ಗೆಳೆಯರ ಬಳಗ ಹೈಲೈಟ್ ಆಗ್ತಿದ್ದು ಒಂದ್ ಸ್ವಲ್ಪ ದಿನ ಹಿಂದೆ ಅಂದ್ರೆ, ನಾವು ಕಳಶ ತರ ಹಾಕಿದ್ವಿ, ಆಮೇಲೆ ಮೈಸೂರು ಅರಮನೆ ತರ ಚಪ್ರ ಹಾಕಿದೀವಿ, ಆಮೇಲೆ ಹೆಲಿಕಾಪ್ಟರ್ ತರ ಸೇಮ್ ಹೆಲಿಕಾಪ್ಟರ್ ಬಂದು ನಿಂತ ಹೆಂಗಿರುತ್ತೆ ಅದೇ ತರನೇ ಚಪ್ರ ಹಾಕಿದ್ವಿ. ಆಮೇಲೆ ಒಂದ್ಸರಿ ಲಿಂಗು ತರ ಚಪ್ರ ಹಾಕಿದ್ವಿ, ಅದು ಮೇಲ್ಗಡೆಯಿಂದೆಲ್ಲ ನೀರ್ ಬರೋ ತರ ಎಲ್ಲ ಮಾಡಿ ಆತರ ಎಲ್ಲ ಡಿಫ್ರೆಂಟ್ ಆಗಿ ಚಪ್ರಗಳನ್ನ ಹಾಕ್ತಿದ್ವಿ. ಅದು ನಮ್ಮ ಇಲ್ಲಿ ವಿಶೇಷ. ಆಮೇಲೆ ಪ್ರತಿ ವರ್ಷ ಏನಾದ್ರೂ ಒಂದು ಕಾರ್ಯಕ್ರಮ, ಈ ವರ್ಷ ಆರ್ಕೆಸ್ಟ್ರಾ ಮಾಡಿದ್ರೆ ನೆಕ್ಸ್ಟ್ ವರ್ಷ ಅನುದಾನ ಮಾಡ್ತೀವಿ. ಆಮೇಲೆ ಮಕ್ಳುಗಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಆಗಿರ್ಬೋದು, ದೊಡ್ಡವ್ರಿಗೆ ರಂಗೋಲಿ ಸ್ಪರ್ಧೆಗಳಾಗಿರ್ಬೋದು, ಇದನ್ನೆಲ್ಲ ನೀಟಾಗಿ ಒಂದು ಆರ್ಗನೈಸ್ ಆಗಿ ಮಾಡಿ ನಾವು ಒಂದು ಟೀಮ್ ಅಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನ ಚೆನ್ನಾಗಿ ನಡ್ಸ್ಕೊಡ್ತೀವಿ. ಸಣ್ಣ ಪುಟ್ಟ ಒಂದು ಕಾರ್ಯಕ್ರಮ ಅಂದ್ರೆ ಏನಾದ್ರೂ ಇದ್ದೇ ಇರ್ತದೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಕೊನೆ ಗಣೇಶ ತರೋದ್ರಿಂದ ಹಿಡಿದು ಇಡೋದ್ರವರೆಗೂ ನಮ್ಮ ಪ್ರತಿಯೊಬ್ಬ ಸದಸ್ಯರದು ಎಲ್ಲಾರ್ದು ಒಂದು ಪಾತ್ರ ಇರುತ್ತೆ. ಎಲ್ಲಾರು ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡ ನಮ್ಮ ಎಲ್ಲ ಸ್ಪಾನ್ಸರ್ಸ್ ಗಳಾಗಿರ್ಬೋದು, ಅವ್ರದ್ದು ಎಲ್ಲ ಒಂದು ಪಾತ್ರ ಇರುತ್ತೆ. ಈ ವಿಡಿಯೋ ಮುಖಾಂತರ ಅವ್ರಿಗೆಲ್ಲ ಧನ್ಯವಾದನೂ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪಾ ಅಂತಂದ್ರೆ, ಇದೇ ಬುಧವಾರ ನಾವು ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದೀವಿ. ಇನ್ನು ಎಲ್ಲ ಇಲ್ಲಿ ವಿಡಿಯೋ ಮುಖಾಂತರ ಯಾರು ನೋಡ್ತಾ ಇದೀರಾ, ದಯವಿಟ್ಟು ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಡಿ. ದಿನ ಇದು 18ನೇ ತಾರೀಕು ಬಿಡೋಣ ಅಂತ ಅನ್ಕೊಂಡಿದ್ದಾರೆ. ಸೊ ಏನಂದ್ರೆ ಬ್ಯಾಂಡ್ ಸೆಟ್ ಪ್ರತಿ ವರ್ಷ ತರ್ತಾ ಇದ್ವಿ ಕೇರಳದವರು, ಅದೊಂದು ಹೈಲೈಟ್ ನಮ್ದ್ರಲ್ಲಿ. ಏನಂದ್ರೆ ಲಾಸ್ಟ್ ದಿನ ಬ್ಯಾಂಡ್ ಸೆಟ್ ಅವ್ರನ್ನ ಹೊರಗಡೆ ಕೇರಳದವರು ಆಗಿರ್ಬೋದು ಡಿಫ್ರೆಂಟ್ ಆಗಿ ತರ್ತಾ ಇದ್ವಿ. ಅದು ಕ್ರೌಡ್ ಜಾಸ್ತಿ ಬರ್ತಾ ಇತ್ತು. ಪಟಾಕಿ ಹೊಡಿತೀವಿ, ಒಂದ್ ಸುಮಾರು ಚೆನ್ನಾಗಿ ಪಟಾಕಿ ಎಲ್ಲ ಇರುತ್ತೆ. ಆ ಬ್ಯಾಂಡ್ ಸೆಟ್ ಹೈಲೈಟ್ ಈ ಸರಿ ನಮ್ಗೆ ಸಿಗ್ತಾ ಇಲ್ಲ ಅವರು, ಅದಕ್ಕೋಸ್ಕರ ಪೋಸ್ಟ್ಪೋನ್ ಆಗಿ ಲಾಸ್ಟ್ ಇಲ್ಲ ಅಂದ್ರೆ 5 ದಿನಕ್ಕೆ ಬಿಟ್ಬಿಡ್ತಾ ಇದ್ವಿ. ಹಂಗಾಗಿ ಈ ಸರಿ ಬ್ಯಾಂಡ್ ಸೆಟ್ ಒಬ್ರದ್ದು ಟೈಮಿಂಗ್ ಸಿಗ್ದೇನೆ ಇರೋದ್ ಕಾರಣ ನಮ್ಗೆ ಸ್ವಲ್ಪ ಡಿಲೇ ಆಗ್ತಿದೆ. ಇನ್ನು ಕಾರ್ಯಕ್ರಮಗಳು ಅಂದ್ರೆ ರಂಗೋಲಿ ಸ್ಪರ್ಧೆ ಇರುತ್ತೆ, ಮಕ್ಳಿಗೆ ಏನೇನ್ ಕಾಂಪಿಟೇಷನ್ ಬೇಕು ಅದೆಲ್ಲ ಇರುತ್ತೆ. ಸೊ ಈ ತರ ಎಲ್ಲ ಮಾಡ್ತಾ ಇದೀವಿ. ಅಂತಂದ್ರೆ ಇಷ್ಟ ಜನ ಅಂತ ಏನಿಲ್ಲ, ಎಲ್ಲಾರು ಖುಷಿಯಿಂದ ಬರ್ತಾರೆ. ಇವ್ರು ಅವರು ಅಂತ ಯಾರಲ್ಲೂ ಭೇದ ಭಾವ ಇಲ್ಲ, ಎಲ್ಲಾರು ಖುಷಿಯಾಗಿ ನಮ್ಮಲ್ಲಿ ಒಗ್ಗಟ್ಟಾಗಿ ಬರ್ತಾರೆ. ಕೊನೆ ತನಕ ಒಗ್ಗಟ್ಟಾಗಿ ಇರ್ತಾರೆ, ಬಿಡೋ ತನಕನೂ. ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡವ್ರ ತನಕನೂ ಅಷ್ಟೇನೆ, ಎಲ್ಲಾರ ಸಪೋರ್ಟು ಇದೆ. ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಇದೇ ತರ ಅವ್ರ ಆಶೀರ್ವಾದನೂ ನಮ್ಮ ಮೇಲೆ ಇರ್ಲಿ. ಆಮೇಲೆ ಅವ್ರ ಗಣೇಶನ್ ನಮ್ಮ ವಜ್ರ ಗಣಪತಿ ಆಶೀರ್ವಾದನು ಅವ್ರಿಗೆ ಎಲ್ಲ ನಮ್ಮ ಪಾಪಣ್ಣ ಲೇಔಟ್, ನಮ್ಮ ಮೈಸೂರು, ನಮ್ಮ ಸಮಸ್ತ ಕರ್ನಾಟಕ, ಇಂಡಿಯಾದವ್ರು ಎಲ್ಲರಿಗೂ ಇರ್ಲಿ ಅಂತ ನಾನು ಕೇಳ್ಕೊತೀನಿ. ಯಾರ್ಯಾರು ಇದ್ದೀರಾ ದಯವಿಟ್ಟು ಫಾಲೋ ಮಾಡಿ ವಜ್ರ ಗಣಪತಿ ಅಂತ. ಹಂಗೆ ನಂದೊಂದು ಚಾನೆಲ್ ಇದೆ ಹೆರಿಟೇಜ್ ಕನ್ನಡಿಗ ಅಂತ, ದಯವಿಟ್ಟು ಫಾಲೋ ಮಾಡಿ. ಉತ್ಸವ ಏನಕ್ಕೆ ಪ್ರಾರಂಭ ಆಯ್ತು ಅಂದ್ರೆ, ನಮ್ ಪೂರ್ವದಲ್ಲಿ ಸ್ವತಂತ್ರ ಬರೋಕ್ಕಿಂತ ಮುಂಚೆ ಜನಗಳು ಒಗ್ಗಟ್ಟಾಗಿರ್ಲಿಲ್ಲ. ಆ ಒಂದು ಜನಗಳನ್ನ ಒಗ್ಗೂಡ್ಸಕ್ಕೋಸ್ಕರ ಒಬ್ರು ನಮ್ಮಲ್ಲೇ ಸ್ವತಂತ್ರ ಹೋರಾಟಗಾರರು ಬಾಲ್ ಗಂಗಾಧರನಾಥ್ ತಿಲಕ್ ಅವರು ಈ ಒಂದು ಗಣೇಶೋತ್ಸವನ ಪ್ರಾರಂಭಿಸಿದ್ರು. ಯಾಕಂದ್ರೆ ಜನಗಳು ಒಗ್ಗೂಡ್ಲಿ, ಒಂದ್ ಕಡೆ ಬರ್ಲಿ, ದೇವ್ರ ಇದ್ರಲ್ಲಾದ್ರೂ ಒಂದ್ ಸ್ವತಂತ್ರ. ಆಮೇಲೆ ಬಂದಾಗ ಚಳುವಳಿಗಳು ಸ್ಟಾರ್ಟ್ ಆಯ್ತು. ಜನಗಳು ಸೇರಿದಾಗ ನಮ್ಮಲ್ಲಿ ಏಕತೆ ಬರುತ್ತೆ ಅಂತ ಅನ್ಕೊಂಡು ಎಲ್ಲಾರು ಆ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಇವತ್ತಿನ ದಿನ ಎಷ್ಟು ಮೋಜು ಮಸ್ತಿಯಲ್ಲಿ ಸ್ಟಾರ್ಟ್ ಆಗ್ತಾ ಇದೆ, ನಡೀತಾ ಇದೆ ಹಬ್ಬ. ಹಬ್ಬ ಅಂದ್ರೆ ಮೋಜು ಮಸ್ತಿನೂ ಇರ್ಬೇಕು, ಭಕ್ತಿನೂ ಇರ್ಬೇಕು. ದಯವಿಟ್ಟು ಅದೊಂದು ಎಲ್ಲರ ಗಮನದಲ್ಲಿ ಇರ್ಲಿ. ಸುಮ್ನೆ ಗಣಪತಿ ಕುಣಿಸ್ಬಿಟ್ಟು ಕೆಲವೊಬ್ಬರು ಮಾಡ್ತಾರೆ. ನಮ್ಮಲ್ಲೂ ಒಂದೊಂದ್ಸರಿ ನಡೆಯುತ್ತೆ, ಅದೇನು ಮಾಡಕ್ಕಾಗಲ್ಲ. ಒಂದ್ ಹಬ್ಬ ಅಂದ್ಮೇಲೆ ಅದು ಏನಂದ್ರೆ ಅದೆಲ್ಲ ನಡಿಬಾರ್ದು, ಅದೇನು ಅಂತ ಡಿಸ್ಕ್ಲೋಸ್ ಮಾಡಕ್ ಹೋಗಲ್ಲ, ಅದು ಅವ್ರಿಗೆ ಗೊತ್ತಿರ್ತದೆ. ಅದೆಲ್ಲ ನಡೀಲಿ. ಬಟ್ ಯಾವ್ದೇ ಆದ್ರೂ ಈ ಚಪ್ರ ಏನ್ ಹಾಕಿರ್ತೀವಿ ಗಣೇಶನ ಒಂದು ಅದೊಂದು ಏನನ್ಬೋದು ದೀಕ್ಷೆ ತರ. ನಾವು ಏನು ಎಷ್ಟ್ ದಿನ ಇರ್ತೀವಿ ಅಷ್ಟು ನಾವು ದೀಕ್ಷೆ ಆಗಿರ್ತೀವಿ. ಅದು ಬಿಡೋ ತನಕ ಅವ್ರ ಆಶೀರ್ವಾದದಲ್ಲಿ ಇರ್ತೀವಿ, ಅವ್ರ ಕಣ್ಣು ನಮ್ಮ ಮೇಲೆ ಇರುತ್ತೆ. ಅದ್ ನೋಡ್ಕೊಂಡು ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು.
ಶ್ರೀ ವಜ್ರ ಗಣಪತಿ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷವೂ ಗಣೇಶನನ್ನ ಕೂರಿಸುವುದರ ಜೊತೆಗೆ ವಿಭಿನ್ನವಾಗಿ ಆಕರ್ಷಕವಾಗಿ ಅಲಂಕಾರಗಳನ್ನು ಮಾಡುತ್ತಾರೆ. ಉದಾಹರಣೆಗೆ ಶಿವಲಿಂಗ, ಕಳಶ, ಹೆಲಿಕಾಪ್ಟರ್ ಹೀಗೆ ಹಲವಾರು ಕಲಾಕೃತಿಗಳನ್ನು ಮೂಡಿಸಿ ಜನರನ್ನ ಆಕರ್ಷಿಸುತ್ತಾರೆ.
ಇದು ನಮ್ಮ Area Ganapati.